ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ.
ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ.
ಬೆಟ್ಟದ ಮ್ಯಾಗಲ್ ಜಲ್ಲೆ ಬಿದ್ರು ಕೇಲಿ ಮ್ಯಾಗಲ್ ಸೋರೆ ಬುರುಡೆ ಲೋಲು ಕಿನ್ನುಡಿ ನುಡ್ಸೋನ್ಯಾರಯ್ಯ.
ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ. ಲೋಲು ಕಿನ್ನುಡಿ ನುಡಿಸುತ್ತಾನೆ ಕೇರಿ ಕೇರಿ ತಿರುಗುತ್ತಾನೆ ನಮ್ಮ ಕೇರಿಗೆ ಯಾಕೆ
ಕಚ್ಚೋಕೆ ಬರದ ಹುಡುಗಿ ಪಾಪ ಇವಳೇನು ಗೋಲ್ಗುಂಬಸ್ಸು ತುಂಡ ತುಂಡ ಕಾಶ್ಮೀರಿ ಆಪಲ್ ಇವಳ ಫ್ರೆಂಡ ಫ್ರೆಂಡ.
ಬೋಳು ಬೀಳಬೇಡ ಯಪ್ಪೋ ಕಿವಿ ಚುಚ್ಚಬೇಡ ಸಿಕ್ಕೋರ್ಗೆ ನಾನು ಸೀರುಂಡೆ ಆಗೋಲ್ಲ ಜಾಣ.
ನಡೆ ನೋಡು ನಾಟಿ ಪೈರು ಸಾನಿಯಾರು ಸವಾ ಸೇರು. ಏ ಸಕ್ಕು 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 ನೀ ಸಿಕ್ಕು ಸಕ್ಕು ಸಕ್ಕು.
ಮೂರು ಜನ ಇದ್ದಾರೆ. ಈ ಮೂರು ಜನ ಹೆಣ್ಮಕ್ಳು ಏನಿದ್ದಾರೆ, ಅವರು ಇಲ್ಲಿ ಶಿಕ್ಷಕರಾಗಿ, ಗೌರವ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವರನ್ನೇನು ತೀರಾ ಅಗೌರವವಾಗಿ ನಡೆಸ್ಕೊಳ್ತಾ ಇಲ್ಲ. ನಾವು ಸ್ವಲ್ಪ ಸಂತೃಪ್ತಿ ಭಾವನೆಯಿಂದ ಇರೋ ರೀತಿಯಲ್ಲೇ ಅವರಿಗೆ ಪಗಾರವನ್ನು ಕೊಟ್ಟು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಎಲ್ಲ ಸವಲತ್ತುಗಳನ್ನು ಅವರಿಗೆ ಕೊಡ್ತೇವೆ. ಆ ರೀತಿ ನಾನು ಒಂದು ಸಣ್ಣ ಅಂಕಿ ಅಂಶದ ಪ್ರಕಾರ ನಾನು ಶ್ರೀಧರ್ ಮೂರ್ತಿ ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ, ಅದು ಹೈಸ್ಕೂಲ್ ಇರ್ಬೋದು, ಪಿ ಯು ಇರ್ಬೋದು, ಡಿಗ್ರಿ ಕಾಲೇಜ್ಗಳಿರ್ಬೋದು, ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿ, ಅನುದಾನಿತದಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು, ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗದವರಿಗೆ ನೇಮಿಸಿಕೊಂಡು ನಾವು ಏನು ಪಗಾರವನ್ನು ಕೊಡ್ತಾ ಇದ್ದೇವೆ ಹತ್ತು ತಿಂಗಳಿಗೆ, ಅದು ವಾರ್ಷಿಕವಾಗಿ ಸುಮಾರು ಏಳು ಕೋಟಿ ರೂಪಾಯಿಗಳ ಸಂಬಳವನ್ನು ನಾವು ಕೊಡ್ತಾ ಇದ್ದೇವೆ. ಸಂಸ್ಥೆ ಇದನ್ನ ಬೇರೆ ಬೇರೆ ಅತ್ಯಂತ ಸಂಪನ್ಮೂಲ ಇರ್ತಕ್ಕಂಥ ಕಾಲೇಜುಗಳಿಂದ ಬರೆಸ್ಕೊಂಡು ಇದನ್ನು ನಡೆಸ್ಕೊಂಡು ಬರ್ತಾ ಇದೆ. ಆ ದೃಷ್ಟಿಯಲ್ಲಿ ಶಿಕ್ಷಕ ಶಿಕ್ಷಕನ ಶಿಕ್ಷಣ ಸಂಸ್ಥೆಗಳಿಂದ ಮಕ್ಕಳಿಗೆ ಅನ್ಯಾಯ ಆಗಬಾರದು ಅನ್ನೋ ಒಂದೇ ದೃಷ್ಟಿಯಿಂದ ನಾವು ಶಿಕ್ಷಕರನ್ನು ನೇಮಿಸಿಕೊಂಡು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಈ ಸಂಸ್ಕಾರಯುತವಾದ ಶಿಕ್ಷಣವನ್ನು ಕೊಡೋದ್ರ ಜೊತೆಯಲ್ಲಿ ಅವನ್ನ ಒಳ್ಳೆಯ ಸುಸಂಸ್ಕೃತ ನಾಗರಿಕರನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಸಂಸ್ಥೆಗಳ ಶಿಕ್ಷಕರ ಮೇಲಿದೆ. ಅದನ್ನ ಈ ಸಣ್ಣ ಶಾಲೆ ಇರ್ಬೋದು, ದೊಡ್ಡ ಶಾಲೆ ಇರ್ಬೋದು, ಪಕ್ಕದ ಕೋಣಂದೂರಿನಲ್ಲಿರ್ತಕ್ಕಂಥ ನಮ್ಮ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಎಲ್ಲ ಕಡೆ ಅದನ್ನು ಸಮರ್ಥವಾಗಿ ನಿರ್ವಹಿಸ್ತಾ ಇದ್ದಾರೆ. ಈ ಶಾಲೆಯಲ್ಲೂ ಸಹ ಅತ್ಯಂತ ಬದ್ಧತೆಯುಳ್ಳಂಥ ಶಿಕ್ಷಕರಿದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಕರ್ತವ್ಯಕ್ಕಿಂತ ಬದ್ಧತೆ ಬಹಳ ದೊಡ್ಡದು ಅಂತೇಳಿ. ಶಿಕ್ಷಣ ಕರ್ತವ್ಯ ಅಂತ ಹೇಳಿದ್ರೆ ಅವ್ರಿಗೆ ಸಂಬಳ ಕೊಟ್ಟಿದ್ದಕ್ಕೆ ಪಾಠ ಮಾಡಿ ಹೋಗ್ಬಿಟ್ರೆ ಆಗ ಒಂದು ಗಂಟೆ ಅದು ಕರ್ತವ್ಯ ಆಗ್ಬಿಡುತ್ತೆ. ಆದರೆ ಬದ್ಧತೆ ಎಲ್ಲಿದೆ ಅಂದ್ರೆ ಇವತ್ತು ನೋಡಿದ್ರೆ ಇದು ಬದ್ಧತೆ ಇದೆ. ಈ ಬದ್ಧತೆಯ ಶಿಕ್ಷಣವನ್ನು ಕೊಡ್ತಕ್ಕಂಥ ನಮ್ಮ ಶಿಕ್ಷಕರಿಂದ ನಿಜವಾಗಿಯೂ ಸಹ ನಮ್ಮ ಸಂಸ್ಥೆಗೆ ಒಂದು ಹಿರಿಮೆ ಇದೆ. ವಿಶಾಲವಾಗಿ ಸಂಸ್ಥೆ ಬೆಳೆದಿದೆ.